ನಮಸ್ಕಾರ ಪ್ರಿಯ ವೀಕ್ಷಕರೇ, Dhaiva Katha Vahini ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಹೇಳಲಿರುವುದು ಭಗವಾನ್ ಶಿವನ ಅದ್ಭುತ ಲೀಲೆಯೊಂದರ ಕುರಿತು. ಅದುವೇ ಭಸ್ಮಾಸುರನ ಕಥೆ. ಈ ಕಥೆಯಲ್ಲಿ ತಪಸ್ಸು, ವರ, ಅಹಂಕಾರ ಮತ್ತು ವಿಷ್ಣುವಿನ ಲೀಲೆಯ ಕುತೂಹಲಕರ ತಿರುವುಗಳಿವೆ. ನೀವು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಶುರು ಮಾಡೋಣ ಇಂದಿನ ಆಧ್ಯಾತ್ಮಿಕ ಪಯಣ. ಇದೇ ಭಸ್ಮಾಸುರನ ಕಥೆ. ಒಂದು ವಿಚಿತ್ರ ಆದರೆ ಬಹುಪಾಠದ ಕತೆ. ಹೆಚ್ಚು ತಡ ಮಾಡದೆ ಆರಂಭಿಸೋಣ ಶಿವನ ಈ ಅದ್ಭುತ ಲೀಲೆಯನ್ನು. ಒಂದು ಕಾಲದಲ್ಲಿ ಭಸ್ಮಾಸುರ ಎಂಬ ರಾಕ್ಷಸನು ಭಗವಾನ್ ಶಿವನ ಭಕ್ತನಾಗಿದ್ದ. ಅವನು ಶಕ್ತಿಯನ್ನೊಳಗೊಂಡ ಧನ್ಯನೂ ಆಗಬೇಕೆಂಬ ಆಶಯದಿಂದ ಪರಮೇಶ್ವರನಿಗೆ ತಪಸ್ಸು ಮಾಡುವುದನ್ನು ಆರಂಭಿಸಿದನು. ಅವನ ತಪಸ್ಸಿನಿಂದ ತೃಪ್ತರಾದ ಶಿವನು ಅವನ ಮುಂದೆ ಪ್ರತ್ಯಕ್ಷರಾದರು ಮತ್ತು ಹೇಳಿದರು, ನಿನ್ನ ಇಷ್ಟದ ವರವನ್ನು ಕೇಳು ಎಂದು. ಭಸ್ಮಾಸುರನು ಹೇಳಿದ, ಪ್ರಭು, ನನಗೆ ಒಂದು ಶಕ್ತಿ ಕೊಡಿ, ನಾನು ಯಾರ ತಲೆಯ ಮೇಲೆ ಕೈ ಇಟ್ಟರೂ ಅವರು ಭಸ್ಮ ಆಗಬೇಕು ಎಂದು ಕೇಳಿದನು. ಶಿವನು ಸಂಕೋಚವಿಲ್ಲದೆ ಈ ವರವನ್ನು ನೀಡಿದರು, ಏಕೆಂದರೆ ಅವರು ವರದಾತ. ಆದರೆ ಆ ವರವನ್ನು ಪಡೆದ ಭಸ್ಮಾಸುರನು ಅಹಂಕಾರಿಯಾದನು. ಆತನು ಕೂಡಲೇ ಹೇಳಿದ, ಈ ಶಕ್ತಿಯನ್ನು ಮೊದಲಿಗೆ ನಿನ್ನ ಮೇಲೆ ಪರೀಕ್ಷಿಸಬೇಕು ಶಿವ ಎಂದು. ಈ ಮಾತು ಕೇಳಿ ಭಗವಾನ್ ಶಿವನು ತಟ್ಟನೆ ಓಡಲು ಪ್ರಾರಂಭಿಸಿದರು. ಭಸ್ಮಾಸುರನು ಶಿವನನ್ನು ಹಿಂಬಾಲಿಸಿ ಓಡಿದ. ಅವನ ಕೈಗೆ ಸಿಕ್ಕಿದರೆ ಶಿವನು ಭಸ್ಮವಾಗುತ್ತಿದ್ದರು. ಈ ದೃಶ್ಯವನ್ನು ಕಂಡ ಎಲ್ಲ ದೇವತೆಗಳು ಭಯಪಟ್ಟು ಶ್ರೀಹರಿಯನ್ನು ಶರಣಾದರು. ಶ್ರೀಹರಿಯು ಒಬ್ಬ ಮೋಹಿನಿ ರೂಪದಲ್ಲಿ ಭೂಮಿಗೆ ಬಂದು ಭಸ್ಮಾಸುರನನ್ನು ಮೋಹಗೊಳಿಸಿದರು. ಮೋಹಿನಿ ಭಸ್ಮಾಸುರನಿಗೆ ನೃತ್ಯ ಕಲಿಸಲು ಪ್ರಾರಂಭಿಸಿದಳು. ನೃತ್ಯದ ವೇಳೆ ಮೋಹಿನಿ ತನ್ನ ತಲೆಯ ಮೇಲೆ ಕೈ ಇಡುವ ನೃತ್ಯ ಚಲನೆಯನ್ನು ತೋರಿಸಿದಳು. ಭಸ್ಮಾಸುರನು ಕೂಡ ಅದನ್ನು ಅನುಕರಿಸಿ ತನ್ನ ತಲೆಯ ಮೇಲೆ ಕೈ ಇಟ್ಟಾಗ ಅವನು ತಾನೇ ಭಸ್ಮನಾದನು. ಈ ಕಥೆಯಿಂದ ನಮಗೆ ತಿಳಿದು ಬರುವ ಬೋಧನೆ ಏನೆಂದರೆ, ಅಹಂಕಾರವು ಅತಿಶಕ್ತಿಯ ದುರುಪಯೋಗವು ನಾಶದತ್ತ ಕರೆದೊಯ್ಯುತ್ತವೆ. ಭಗವಾನ್ ಶಿವನು ಯಾವಾಗಲೂ ತನ್ನ ಭಕ್ತರಿಗೆ ಕರುಣಾಮಯ. ಪರಮೇಶ್ವರನ ಮೇಲೆ ಭಕ್ತಿ ಇರಬೇಕು, ಆದರೆ ಅದನ್ನು ದುರ್ಬಳಕೆ ಮಾಡಬಾರದು. ಈ ಕತೆ ನಿಮಗೆ ಇಷ್ಟವಾಯಿತಾ? ಹಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಈ ಕಥೆಯನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಕತೆ ನಿಮಗೆ ಹೇಗೆನಿಸಿತು ಎಂಬುದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ದೈವ ಕಥೆಗಳೊಂದಿಗೆ, ದೇವರ ಲೀಲೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.